ಹೂವಳ್ಳಿ ಪಾಂಡುರಂಗ ರುಕ್ಮಿಣಿ ದೇಗುಲದಲ್ಲಿ ಏಕಾದಶಿ ವ್ರತ ಅದ್ದೂರಿಯಾಗಿ ಜರುಗಿತು. ತಾಲೂಕಿನ ಹೂವಳ್ಳಿಯ ಶ್ರೀ ಪಾಂಡುರಂಗ ರುಕ್ಮಿಣಿ ದೇವಿ ದೇವಸ್ಥಾನದಲ್ಲಿ ಶುಕ್ರವಾರದಿಂದ ಅರವತ್ತೊಂದನೇ ವರ್ಷದ ಪ್ರಥಮ ಏಕಾದಶಿ ವ್ರತ ನಡೆಯುತ್ತಿದ್ದು, ಸೋಮವಾರ ಮುಕ್ತಾಯವಾಗಲಿದೆ. ಚೌಡೇಶ್ವರಿ, ಗಂಗಮ್ಮ, ಮಾರಮ್ಮ, ಸುಗ್ಗಲಮ್ಮ, ಈರ್ಲಪ್ಪ, ಸಪ್ಲಮ್ಮ, ನೇರಳಮ್ಮನವರಿಗೆ ಅಭಿಷೇಕದೊಂದಿಗೆ ಹಬ್ಬ ಆರಂಭವಾಗಿದ್ದು, ಭಾನುವಾರ ಪಾಂಡುರಂಗ ರುಕ್ಮಿಣಿ ದೇವಿಗೆ ಪಂಚಾಮೃತ ಅಭಿಷೇಕ ಮತ್ತು ದೀಪಾರಾಧನೆ ನಡೆಯಿತು. ಭಾನುವಾರ ಮಧ್ಯರಾತ್ರಿ ತೆಂಗಿನ ಪವಾಡ ನಡೆಯಲಿದ್ದು, ಸೋಮವಾರ ಬೆಳಗ್ಗೆ ಸಾವಿರಾರು ಮಂದಿಗೆ ಅನ್ನದಾನ ಕಾರ್ಯಕ್ರಮವಿದೆ. ಶತಮಾನದ ಹಿಂದೆ ಗ್ರಾಮದ ಹಳೆ ಗುಡಿಯಲ್ಲಿ ಪಂಡರಿ ಭಜನೆ ಮಾಡುತ್ತಿದ್ದು, ಅರವತ್ತೊಂದು ವರ್ಷದ ಹಿಂದೆ ಪಾಂಡುರಂಗಪುರದಿಂದ ಪಾಂಡುರಂಗ ರುಕ್ಮಿಣಿದೇವಿ ವಿಗ್ರಹವನ್ನ ತಂದು ಪ್ರತಿಷ್ಠಾಪಿಸಲಾಯಿತು. ಅದರ ಅಂಗವಾಗಿ ಏಕಾದಶಿ ವ್ರತವನ್ನು ಪ್ರತಿ ವರ್ಷ ನಡೆಸಲಾಗುತ್ತಿದೆ. ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಯರಾಮ್, ಮುಖಂಡರಾದ Venkatram, P Vithoba, R Chandrashekar, Vijay Kumar, Radhakrishna, B Ranganath, Ranganath, Vishwanath ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದು, ತೆಂಗಿನಕಾಯಿ ಪವಾಡ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಬೇಕೆಂದು ಮನವಿ ಮಾಡಿದ್ದಾರೆ.
ನಮಸ್ಕಾರ. ಇದು ಹೂವಳ್ಳಿ ಗ್ರಾಮ. ಇಲ್ಲಿ ಪುರಾತನ ಕಾಲದಿಂದ ನಮ್ಮ ಹಿರಿಯರು ಸುಮಾರು ಅಂತಂದೊಂದು ನೂರು ವರ್ಷದ ಮೊದಲಿಂದ ನಾನು ಇಲ್ಲಿ ಪಂಡ್ರಿ ಭಜನೆ ಕಲಿತು ಇಲ್ಲಿ ಅದು ಜಾನಪದ ಕಲೆಯಾಗಿ ಇಲ್ಲಿ ಉಳಿಸ್ಕೊಂಡು ಬಂದಿದ್ರು. ಈ ಒಂದು ಸುಮಾರು ಅರವತ್ತು ಅರವತ್ತೊಂದನೇ ವರ್ಷದ ಏಕಾದಶಿ ಇದು. ಅರವತ್ತೊಂದು ವರ್ಷದ ಹಿಂದೆನೇ ನಮ್ಮ ಹಿರಿಯರು, ಅಂದ್ರೆ ನಮ್ಮ ದೊಡ್ಡಪ್ಪ ವೈ ಮುನ್ಶಾಮಪ್ಪ ಅಂತ ಮತ್ತು ಊರಿನ ಹಿರಿಯರೆಲ್ಲ ಸೇರ್ಕೊಂಡು ಆ ಒಂದು ಈ ಭಜನೆ, ಪಂಡ್ರಿ ಭಜನೆನ ಇಲ್ಲಿ ಕಲಿತು ಪಂಡ್ರಾಪುರಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ನಾನು ಈ ಪಾಂಡುರಂಗ ಸ್ವಾಮಿ, ರುಕ್ಮಿಣಿ ದೇವಿ ಈ ವಿಗ್ರಹಗಳನ್ನ ಇಲ್ಲಿಗೆ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಈ ಪಾಂಡುರಂಗ ಸ್ವಾಮಿ ದೇವಸ್ಥಾನ ಸುಮಾರು ಅರವತ್ತೊಂದು ವರ್ಷದ ಹಿಂದೆ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ಪ್ರತಿ ವರ್ಷದಂತೆ ನಾವು ನಾಲ್ಕು ದಿವಸ ಈ ಹಬ್ಬನ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದು ಯಾವ ರೀತಿಯಪ್ಪ ಅಂತಂದ್ರೆ, ಮೊದಲನೇ ದಿವಸ ನಾವು ಈ ಕಾಳಿಕಾದೇವಿ ಪಲ್ಲಕ್ಕಿ ಮತ್ತು ಊರಿನ ಎಲ್ಲ ಗ್ರಾಮ ದೇವತೆಗಳಿಗೂ ಪೂಜೆ ಪುರಸ್ಕಾರಗಳು ಮಾಡಿಕೊಂಡು, ಮತ್ತು ಆಂಜನೇಯ ಸ್ವಾಮಿಗೆ ಹುಟ್ಟುವಂಥ ಪೂಜೆ ಮಾಡಿ, ನಾಳೆ ಏಕಾದಶಿ ದಿವಸ ಈ ಪಾಂಡುರಂಗ ಸ್ವಾಮಿಗೆ ಒಂದು ದಿನ ಪೂರ್ತಿ ಅಭಿಷೇಕಗಳು ನಡೀತಾನೆ ಇರ್ತವೆ. ಮತ್ತು ಸಂಜೆ ಪಂಡ್ರಿ ಭಜನೆ ಇರ್ತೈತೆ, ರಾತ್ರಿ ಪಾಂಡುರಂಗ ಸ್ವಾಮಿ ಪಲ್ಲಕ್ಕಿ ಇರುತ್ತೆ. ಮತ್ತು ಮಾರನೇ ದಿವಸ ಅಂತಂತಂದರೆ ಸೋಮವಾರ ದ್ವಾದಶಿ ದಿವಸ ಏಕಾದಶಿ ಮುಗಿದ ಮೇಲೆ, ಅಂದರೆ ಊರಿನ ಎಲ್ಲರೂ ಸ್ವಲ್ಪ ಹೆಚ್ಚು ಶ್ರದ್ಧಾಭಕ್ತಿಯಿಂದ ಉಪವಾಸ ವ್ರತ ಆಚರಣೆ ಮಾಡಿ, ಮಾರನೇ ದಿವಸ ಅಗ್ನಿಕುಂಡ, ಬೆಳಿಗ್ಗೆ ಬೆಳಗ್ಗಿನೇ ಅಗ್ನಿಕುಂಡ ಇರ್ತೈತೆ. ಮತ್ತು ಕರಗ, ರುಕ್ಮಿಣಿ ದೇವಿ ಕರಗ ಆ ಕರಗ ಮಹೋತ್ಸವ ಇರ್ತೈತೆ. ಅದು ಊರಿನ ಒಂದು ಅರ್ಧ ರಾತ್ರಿಗೇನೆ ಕರಗ ನಾಳೆ ಭಾನುವಾರ, ನಾಳೆ ಭಾನುವಾರ ಒಂದು ಒಂದು ಗಂಟೆ, ರಾತ್ರಿ ಒಂದು ಗಂಟೆ,
ಯಾವತ್ತು ಸರ್ ನಾಳೆ ಎತ್ತದೆಷ್ಟು ಸರ್? ರಾತ್ರಿ ಒಂದು ಗಂಟೆ.
ರಾತ್ರಿ
ರಾತ್ರಿ ರಾತ್ರಿ ಒಂದು ಗಂಟೆಗೆ ವೀರ್ ಕುಮಾರರು ಅವ್ರ ಬೆಳಿಗ್ಗೆನೇ ತೆಂಗಿನಕಾಯಿ ಪವಾಡ ಇರ್ತೈತೆ.
ರಾತ್ರಿ ಬೆಳಗ್ಗೆ, ನಾಳೆ ನಾಳಿದ್ದು ಬೆಳಗ್ಗೆ ಸೋಮವಾರ
ಸೋಮವಾರ ಸೋಮವಾರ ಬೆಳಿಗ್ಗೆ ತೆಂಗಿನಕಾಯಿ ಪವಾಡ ಇರ್ತೈತೆ.
ಸೋಮವಾರ ಬೆಳಿಗ್ಗೆ.
ಮತ್ತೆ ತಿರುಗಿ ಇದಾದ ಈ ಕಾರ್ಯಕ್ರಮಗಳ ನಂತರ ಈ ಅನ್ನದಾನ ಅಂತ ಒಂದು ಸುಮಾರು ಒಂದು ಎರಡು ಸಾವಿರ ಜನಕ್ಕೆ ಈ ಅನ್ನದಾನ ಅಡಿಸೇವೆ ಅಂತ ಅದು ಮೊದಲಿನಿಂದನೂ ಆಚರಣೆ ಮಾಡ್ಕೊಂಡು ಬಂದಿದ್ರು ಹಿರಿಯರು.
ಮಹಾಮಂಗಳಾರತಿ ಮುಗಿದ ನಂತರ
ಮಹಾಮಂಗಳಾರತಿ ಮುಗಿದ ಮೇಲೆ ಒಂದು ಒಂಬತ್ತು ಹತ್ತು ಗಂಟೆ ಮುಗಿದ ಮೇಲೆ ಅನ್ನದಾನ ಕಾರ್ಯಕ್ರಮ ಇರುತ್ತೆ.
ಸರ
ಒಂದೊಂದು ಐದು ದಿವಸ ಇದನ್ನ ಬಹಳ
ಈ ಒಂದು
ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು
ವಿಜೃಂಭಣೆಯಿಂದನೂ
ಅಲ್ಲ ಈ ಈ
ಬಂದಿದ್ದೀವಿ.
ಆಚರಣೆ ಮಾಡ್ಕೊಂಡು ಬಂದಿದ್ರು.
ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮದ ಜನತೆ ಅಲ್ಲದೆ ಸುತ್ತಮುತ್ತಲ ಗ್ರಾಮಗಳಿಂದ ಮತ್ತು ಬೇರೆ ಕಡೆಗಳಿಂದ ಸಾವಿರಾರು ಭಕ್ತರು ಬರ್ತಾರೆ ಸೋಮವಾರ.
ಹ್ಮ್
ಅವರೆಲ್ಲರೂ ಪಾಂಡುರಂಗನ ಈ ಪಾದಸೇವೆಯಲ್ಲಿ ಅವರು ಭಾಗಿಯಾಗಿ ಆ ದೇವರ ಒಂದು ಆಶೀರ್ವಾದ ಪಡೆಯೋದಕ್ಕೆ ಎಲ್ಲ ಒಂದು ಸ್ವಲ್ಪ ಜನ ಇಲ್ಲಿ ಸೇರ್ತಾ ಇದ್ದಾರೆ. ಇದು ನಾವು ನಮ್ಮ ಹಿರಿಯರ ಕಾಲದಿಂದಲೂ ಆಚರಿಸ್ಕೊಂಡು ಬಂದಿದ್ದೀರಿ, ಈಗಲೂ ಆಚರಿಸ್ತಾ ಇದ್ದೀರಿ. ಈ ಪಂಡ್ರಿ ಭಜನೆ ಈ ದೇವಸ್ಥಾನ ಕಟ್ಟಕ್ಕೆ ಮೊದಲನೇ ಈ ಊರಿನವರು ಒಂದು ಎಪ್ ಎಪ್ಪತ್ತು ವರ್ಷ ಆಯಿತು. ಆವಾಗಲೇ ನಮ್ಮ ತಾತಂದ್ರು ಅವರು ಪಂಡ್ರಿ ಭಜನೆ ಊರಲ್ಲಿ ಕಲಿಸಿ ಪಂಡ್ರಿ ಭಜನೆ ಆಡ್ತಾ ಆಡ್ತಾ ಆಮೇಲೆ ಮತ್ತು ಪಾಂಡುರಂಗನ ಪ್ರತಿಷ್ಠಾಪನೆ ಮಾಡ್ಬೇಕಂತ ಇಲ್ಲಿ ಹಳೇದೊಂದು ಗುಡಿ ಇತ್ತು ಚಿಕ್ಕದಾಗಿ, ನಾವು ಹುಡುಗರಿದ್ದಾಗ ನಾವು ಅದ್ರಲ್ಲಿ ಆಟ ಆಡ್ತಾ ಇದ್ವಿ. ಆ ಗುಡಿ ಹತ್ರನೇ ಭಜನೆ ಮಾಡ್ತಾ ಇದ್ರು. ಆ ಭಜನೆ ಭಜನೆ ಮಂದಿರ ಅಂತ ಅದಕ್ಕೆ ಹೆಸರು. ಆ ಭಜನೆ ಮಂದಿರ ಯಾಕಂದ್ರೆ ಹಳೆ ಕಾಲದಲ್ಲಿ ಊರಿಗೊಂದು ಭಜನೆ ಮಂದಿರ ಇರೋದು. ಆ ಭಜನೆ ಮಂದಿರ ಇಲ್ಲಿ ತೆಗೆದು ಈ ದೇವಸ್ಥಾನ ಸ್ಥಾಪನೆ ಮಾಡಿ ಪಂಡ್ರಾಪುರದಿಂದ ಶ್ರೀ ಪಾಂಡುರಂಗ ಮತ್ತು ರುಕ್ಮಿಣಿ ದೇವಿಯವ್ರನ್ನ ಅಲ್ಲಿಂದ ತಂದು ಪ್ರತಿಷ್ಠಾಪನೆ ಮಾಡಿ ಅವತ್ತಿಂದ ಇಲ್ಲಿ ದೇವಸ್ಥಾನ ಹತ್ರ ನಾವು ಏಕಾದಶಿ, ಈ ಆಷಾಢ ಮಾಸದಲ್ಲಿ ಬರ್ತಕ್ಕಂಥ ಏಕಾದಶಿ, ಪ್ರಥಮ ಏಕಾದಶಿ ದಿವಸ ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಊರಿನ ಜನ ಇಲ್ಲಿ ಜಾತಿ ಭೇದ ಮತ ಏನಿಲ್ಲ, ಎಲ್ಲ ಒಂದು ಒಗ್ಗಟ್ಟಾಗಿ ಯಾವತ್ತು ಅರವತ್ತೊಂದು ವರ್ಷಗಳಿಂದಲೂ ಆಚರಿಸ್ಕೊಂಡು ಬಂದಿದ್ದೀರಿ. ಅದೇ ರೀತಿ ಈ ವರ್ಷನೂ ಯಾವುದೇ ತಂಟೆ ತಕರಾರು ಏನು ಬಂದರೆ ಎಲ್ಲ ಒಂದು ಒಮ್ಮತವಾಗಿ ಒಗ್ಗಟ್ಟವಾಗಿ ಸಂತೋಷವಾಗಿ ಈ ಹಬ್ಬನ ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಈ ಪಲ್ಲಕ್ಕಿ ಬಗ್ಗೆ ಮತ್ತೆ ಕರಗ ಬಗ್ಗೆ ಮಾತಾಡಿ.
ನಾನು ರಾಧಾ ರಾಧಾಕೃಷ್ಣ. ನಾನು ನಮ್ಮ ಹಿರಿಯರು ಹಾಕಿಕೊಟ್ಟ ಹಾದಿಯಲ್ಲಿ ನಾವು ನಡೆಯುತ್ತಾ ಮೊದಲಿಗೆ ನಮ್ಮ ಊರಿನ ಯುವಕ ಮಿತ್ರರು ಎಲ್ಲರೂ ಸೇರಿ ಭಜನೆ ಮತ್ತು ಕರಗ, ಕಾಳಿಕಾದೇವಿ ಮೆರವಣಿಗೆ ಮತ್ತು ಪಾಂಡುರಂಗ ಸ್ವಾಮಿ ಪಲ್ಲಕ್ಕಿ ಉತ್ಸವ, ಗಾರುಡಿ ಗೊಂಬೆ ಉತ್ಸವಗಳನ್ನು ನಿರ್ಮಿಸಿಕೊಟ್ಟು ನಾಳೆ ರಾತ್ರಿ ಒಂದು ಗಂಟೆಗೆ ಕರಗ ಮಹೋತ್ಸವ ಪ್ರಾರಂಭವಾಗಿ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮಹಾಮಂಗಳಾರತಿಯೊಂದಿಗೆ ಕೊನೆಗೊಳ್ಳಲಿದೆ. ವೀರಕುಮಾರ ಸುಮಾರು ನೂರು ಜನ ವೀರಕುಮಾರರ ಮೇಲೆ ತೆಂಗಿನಕಾಯಿ ಪವಾಡ, ವೀರಚಾಟಿ ಅಂತ ಈ ತರಹದ ಪವಾಡಗಳನ್ನು ಗುರುಗಳಾದ ರೇವಣ್ಣ ಸಿದ್ದಯ್ಯನವರು ನೆರವೇರಿಸಿಕೊಡ್ತಾರೆ.
ಇವತ್ತು ಸೋಮವಾರ ಬೆಳಗ್ಗೆ.
ನಾಳೆ ಸೋಮವಾರ ಬೆಳಿಗ್ಗೆ ನಾವು ಈ ನಮ್ಮೂರಿನ ಯುವಕ ಮಿತ್ರರು ನಮ್ಮ ಹಿರಿಯರು ಹಾಕಿಕೊಟ್ಟಿದ್ದ ಹಾದಿಯಲ್ಲಿ ನಡೆಯುತ್ತಾ ಭಕ್ತಿಯಿಂದ ನಡೆಯುವ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳುತ್ತಿದ್ದಾರೆ. ಆದ್ದರಿಂದ ನಾಳೆ ಇನ್ನ ಹೆಚ್ಚಿನ ಕಾರ್ಯಕ್ರಮಗಳಿರೋದ್ರಿಂದ ಸುತ್ತಮುತ್ತಿನ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ತಮ್ಮ ಮುಖಾಂತರ ಮನವಿ ಮಾಡಿಕೊಳ್ಳುತ್ತೇವೆ.
ಹಾ, ಇದ್ರ ಬಗ್ಗೆ ಪಲಕಿ ಪಲಕಿ ಎಲ್ಲೆಲ್ಲಿ ಹೋಗುತ್ತೆ, ಕರಗ
ಪರಿಚಯ ಮಾಡ್ಕೊಂಡು
ವಿಜಯಪುರ ಕರಗ ನಾವು ಒಂದು ಗಂಟೆ ರಾತ್ರಿಗೆ ಕರಗ ಸ್ಟಾರ್ಟ್ ಮಾಡ್ತೀವಿ.
ಎಲ್ಲೆಲ್ಲಿ ಹೋಗುತ್ತೆ, ಆ ಥರ ಎಲ್ಲ. ಹಾಂ,
ಅಲ್ಲಿಂದ ಊರಿನ ಎಲ್ಲ ಮನೆ ಮನೆಗೂ ಹೋಗಿ ಪ್ರತಿಯೊಬ್ಬರ ಮನೆ ಹತ್ರನೂ ಪೂಜೆ ಮುಗಿಸ್ಕೊಂಡು ಮನೆಯೆಲ್ಲ ಊರೆಲ್ಲ ಒಂದು ಪ್ರದಕ್ಷಿಣೆ ಆದ ಆದಮೇಲೆ ಅಗ್ನಿಕುಂಡ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿಂದ ಇದು ಮುಗಿದ ತಕ್ಷಣನೇ ಕರಗ ಇಳಿಸಿದ ತಕ್ಷಣ ಆಮೇಲೆ ಈ ಮಹಾಮಂಗಳಾರತಿ ಆಗುತ್ತೆ. ಅಲ್ಲಿ ನಮ್ಮ ಹುಡುಗರಿಗೆ ತೆಂಗಿನಕಾಯಿ ಪವಾಡ ಅಂತ ಒಂದು ವರ್ಷ ವರ್ಷ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಹೌದು ಹೌದು.
ಅದನ್ನೇ ನೆರೆಸಿ ಮುಗಿದ ತಕ್ಷಣ ಅದನ್ನ ಮಹಾಮಂಗಳಾರತಿ ಆಗುತ್ತೆ. ಆದ್ಮೇಲೆ ಅನ್ನಪ್ರಸಾದ.
ಎಷ್ಟನೇ ವರ್ಷ ಕರಗ ಮಹೋತ್ಸವ?
ಇದು ಅರವತ್ತು ಅರವತ್ತೊಂದನೇ ವರ್ಷ ಕಂಟಿನ್ಯೂಸ್ ಆಗಿ ತಪ್ಪದೆ ಮಾಡ್ಕೊಂಡ್ ಬರ್ತಾ ಇದೀವಿ ನಾವು.
ಅರವತ್ತು ವರ್ಷದಿಂದ ಕರಗ ಮಾಡ್ತಾನೆ ಇದೆ. ಕರಗ
ಕರ್ಗಾನು ಅರವತ್ತು ವರ್ಷದಿಂದ ಮಾಡ್ತಾರೆ.
ಕರ್ಗ ಕರ್ಗ ಬರೋದು.
ಹಾ, ಕರಗ ಹೊರಡುವಂತ ನಮ್ಮ ಪಾಂಡವನವರು ಇವ್ರ ಮುಖಾಂತರನೇ ಕರಗ ಈಗ.
ಅದೇ
ಕರ್ಗ ಎಷ್ಟು ವರ್ಷದಿಂದ ಹೇಳ್ತಾ ಇದ್ರ ನಿಮ್ಮ ಹೆಸರು?
ನಾವು ನಾವು ಹದಿನೆಂಟು ವರ್ಷ ಆಯ್ತು. ನಮ್ಮ ತಂದೆ ಅದಕ್ಕೆ ಮುಂಚೆ ಅವರೊಂದು ಇಪ್ಪತ್ತೈದು ವರ್ಷ ಅವ್ರು ಮಾಡೋರು.
ಹ್ಮ್
ಅದಕ್ಕೆ ಮುಂಚೆ ಇನ್ನ ನಮ್ಮ ದೊಡ್ಡಪ್ಪ ಅವ್ರು ಮಾಡ್ತಾರೆ. ನಾವು ವಂಶ ಪರಂಪರೆ ನಮ್ಮಿಂದನೇ ಬರ್ತಾ ಇದೆ ಅದು. ನಾವು ಈ ಚೆನ್ನಾಗೇ ಮಾಡ್ತಾ ಇದೀವಿ ಅದು.
ಸರ್, ಸಾಂಸ್ಕೃತಿಕ ಕಾರ್ಯಕ್ರಮ ಆ ಥರ ಏನಿಲ್ಲ, ಅದೇ ಆರ್ಕೆಸ್ಟ್ರಾ ಆ ಥರ ಏನಿಲ್ಲ,
ಹಾ ಹಾ ಅದೆಲ್ಲ ಏನಿಲ್ಲ ನಮ್ಮಲ್ಲಿ.
ಇಲ್ಲ ಇಲ್ಲ, ನಮ್ಮ ಜನಪದ ದೇವತೆಗಳಿಗೆ ಏನಿದೆಯೋ ಅದನ್ನ ಮಾಡ್ಕೊಂಡು
ಏನಿಲ್ಲ, ಬರೀ ಕರಗ ಮಹೋತ್ಸವ, ಅಗ್ನಿಗುಂಡ.
ಜನಪದ ದೇವ್ರ ಭಜನೆಗಳು.
ಮನೆ ಮನೆ ಪ್ರದರ್ಶನ ಬಂದು ಇಲ್ಲಿ ಅಗ್ನಿಗುಂಡ ಪ್ರವೇಶ ಲಾಸ್ಟ್ ನಮ್ದು.
ದೇವರ ಭಜನೆ.
ದೇವಸ್ಥಾನದ ಏನೋ ವಾರ್ಷಿಕೋತ್ಸವ ಅದೇ ಅಂತ
ಇಲ್ಲಿ ನಮ್ಮ ವಾರ್ಷಿಕೋತ್ಸವ ಇದೇನೆ ವಾರ್ಷಿಕೋತ್ಸವ ನಮ್ದು.
ಇದೆ.
ಹಾ, ವರ್ಷ ವರ್ಷನೂ ನಾವು ಇದನ್ನ ಜ ವಿಜೃಂಭಣೆಯಿಂದ ನಾಲ್ಕು ದಿವಸನೂ ಕಂಪಲ್ಸರಿ. ಏನು ನಾಳೆ ನಾಳ್ದ ಸೋಮವಾರ ಮಧ್ಯಾಹ್ನ ತನಕ ಎಲ್ಲಾರು ಮುಗಿಯೋ ತನಕ ಇದನ್ನೇ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ನಿನ್ನೆ, ಇವತ್ತು, ನಾಳೆ, ನಾಳೆ.
ಕಾರ್ಯಕ್ರಮದ ಬಗ್ಗೆ ಅಂತಂದ್ರೆ ನಾವು ಸುಮಾರು ಅರವತ್ತೊಂದು ವರ್ಷಗಳದ್ದು ಇತಿಹಾಸ ಇರತಕ್ಕಂಥದ್ದು. ಅರವತ್ತೊಂದು ವರ್ಷದಲ್ಲಿ ಮಾಡ್ತಾ ಇದ್ವಿ ಪ್ರಥಮ ಏಕಾದಶಿ ವ್ರತ ಅಂತ ಅಂದ್ಬಿಟ್ಟು. ಇದು ಗ್ರಾಮದಲ್ಲಿ ಎಲ್ಲ ಸೇರಿ ಸುಮಾರು ಮುನ್ನೂರು ಕುಟುಂಬಗಳಿರುವಂಥ ಗ್ರಾಮ. ಸುತ್ತಮುತ್ತ ನಮ್ಮ ಅರಳಿ ಗ್ರಾಮ ಪಂಚಾಯತ್ ಸೇರಿದ ಒಂದು ಹತ್ತು ಗ್ರಾಮಗಳು. ಇತರೆ ಕೋಲಾರಲ್ಲಿ ಮತ್ತು ತಾಲೂಕಲ್ಲಿ ಕೂಡ ಜನ ಬರ್ತಾರೆ. ನಾಲ್ಕು ದಿವಸ ಕಾರ್ಯಕ್ರಮ. ಅದರಲ್ಲಿ ಮೊದಲನೇ ದಿವಸ ಕಳಸ್ಥಾಪನೆ, ಇವತ್ತು ಕಾಳಿಕಾ ಉತ್ಸವ ಮತ್ತೆ ಹರಕತೆ ಇದೆ, ಮೆರವಣಿಗೆ ಇದೆ, ನಾಳೆ ಪಂಡಿರಿ ಭಜನೆ ಇದೆ, ವಿಶೇಷ ಪೂಜೆಗಳಿದೆ. ಇವತ್ತು ಹುಟ್ಟುವ ಕಾರ್ಯಕ್ರಮ ಕೂಡ ಮುಕ್ತಾಯ ಆಗಿದೆ. ನಾಳಿದ್ದು ಸೋಮವಾರ ಕರಗ ಮಹೋತ್ಸವ ಇದೆ. ನಾಳೆ ತೆಂಗಿನಕಾಯಿ ಪವಾಡ, ಗುರುಗಳಿಂದ ಅನ್ನದಾನ, ಅನ್ನ ಸಂತರ್ಪಣೆ, ಇಷ್ಟು ಕಾರ್ಯಕ್ರಮಗಳು ನಮ್ಮ ಗ್ರಾಮದಲ್ಲಿ ನಡೀತದೆ.
ಸರಿ,
ಯಾರನ್ನ ವಿಶೇಷ ಆಹ್ವಾನಿತರಾಗಿ ನನ್ನ
ಆ ಬರ್ತಾರೆ ಎಂ ಎಲ್ ಸಿ ಅವರು, ಎಂ ಎಲ್ ಎ ಅವರು, ಮಾಜಿ ಮಂತ್ರಿಗಳು
ಸೋಮವಾರ ಯಾವಾಗಲೂ
ಸೋಮವಾರ ಬೆಳಿಗ್ಗೆ ಬರ್ತಾರೆ.
ಬೆಳಗ್ಗೆ ಟೈಮ್ ಟೈಮಿಂಗ್
ಹಾ, ಎಲ್ಲ ಒಂದು ನಮ್ಮ ಮುಖಂಡರುಗಳೆಲ್ಲ ಬರ್ತಾರೆ, ಪಕ್ಷಾತೀತವಾಗಿ ಬರುತ್ತಾರೆ. ಗ್ರಾಮದ ಎಲ್ಲ ಪಂಚಾಯತಿಂದ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು ಬರ್ತಾರೆ. ಎಲ್ಲ ಗಣ್ಯರು ಕೂಡ ಆಹ್ವಾನಿಸಿದ್ವಿ, ಬರ್ತಾರೆ.
ಇವಾಗ ಸೋಮವಾರ ಟೈಮಿಂಗ್
ಆ ಸೋಮವಾರ ಬೆಳಿಗ್ಗೆ ಬರ್ತಾರೆ. ಟೈಮಿಂಗ್ ಒಂದು ಒಂಬತ್ತು ಗಂಟೆಗೆ ಬರ್ತಾರೆ.
ಒಂದು ಆಹ್ವಾನ ಕೊಟ್ಬಿಡಿ ಅಣ್ಣ ಎಲ್ರಿಗೂ.
ಹಾ, ಎಲ್ರಿಗೂ ತಿಳಿಸಿದ್ದೀವಿ.
ಇಲ್ಲ, ನೀವು ನೀವೊಂದು ಆಹ್ವಾನ ಕೊಟ್ಬಿಡಿ
ಆ ದಯಮಾಡಿ ಎಲ್ಲ ಮುಖಂಡರುಗಳು, ರಾಜಕೀಯ ಪಕ್ಷದ ಮುಖಂಡರುಗಳಿರೋರು ಎಲ್ಲರೂ ಕೂಡ ಆಹ್ವಾನ ನೀಡ್ತಾರೆ. ದಯಮಾಡಿ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಂತ ಕೋರ್ತಾ ಇದ್ದೀನಿ.
ಫೋಟೋ ಸರ್, ಮಂಜಣ್ಣ ಫೋಟೋ.
ಅಣ್ಣ. ಹಂಗೆ ಇದೆ.